ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಅಭಿವೃದ್ಧಿಯ ಪೂರ್ತಿ ವಿವರಗಳನ್ನು ಚರ್ಚೆ ಮಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋ ಶೇರ್ ಮಾಡಿ. ಬೆಂಗಳೂರು ಮತ್ತು ಕೋಲಾರ ನಡುವಿನ ಟ್ರಾಫಿಕ್ ಜಾಮ್ ಗಣನೀಯವಾಗಿ ಕಡಿಮೆ ಮಾಡಲು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈಗಿರುವ ರಸ್ತೆಯನ್ನು ಹತ್ತು ಪಥಗಳ ಬೃಹತ್ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿ ವಿಸ್ತರಿಸುತ್ತಿದೆ. ಕೆ ಆರ್ ಪುರಂ ಬಳಿ ಶುರುವಾಗುವ N H seventy five T C Palya, Bhattarahalli, ನಂತರ ಹೊಸಕೋಟೆ ಟೋಲ್ ಮತ್ತು ಹೊಸಕೋಟೆ ಬಸ್ ಸ್ಟ್ಯಾಂಡ್ ತನಕ ಉದ್ದಕ್ಕೂ ಜಾಮ್ ಜಾಮ್. ಅನಂತರವೂ ಉದ್ದಕ್ಕೂ ಗಾಡಿಗಳು ಬಂಪರ್ ಟು ಬಂಪರ್ ಟ್ರಾಫಿಕ್ನೊಂದಿಗೆ ಹೋಗ್ತಾ ಇರ್ತವೆ. ಇದಕ್ಕೆ ಕಾರಣ ಹತ್ತಿರದ I T ಹಬ್ಗಳು, ದೊಡ್ಡ ದೊಡ್ಡ ಕಂಪ್ನಿಗಳು ಮತ್ತು ಅಪಾರ್ಟ್ಮೆಂಟ್ಗಳು. ಇವು ಹೆಚ್ಚಾದಂತೆಲ್ಲ ಈ ರಸ್ತೆಯಲ್ಲಿ ವಾಹನಗಳ ಸಂಖ್ಯೆ ಜಾಸ್ತಿ ಆಗ್ತಾನೇ ಇದೆ. ಇದರ ಜೊತೆಗೆ ಎನ್ ಎಚ್ ಸೆವೆಂಟಿ ಫೈವ್ ರಸ್ತೆ ಮೂಲಕವೇ ರಾಜ್ಯದ ಕೋಲಾರ ಜಿಲ್ಲೆ ಚಿಂತಾಮಣಿ, ಆಂಧ್ರದ ಚಿತ್ತೂರು, ತಿರುಪತಿ, ಮದನಪಲ್ಲಿ ಸೇರಿದಂತೆ ಹಲವಾರು ಪ್ರದೇಶಗಳಿಂದ ಪ್ರತಿನಿತ್ಯ ಸಾವಿರಾರು ಬಸ್, ಲಾರಿ ಮತ್ತು ಕಾರುಗಳು ಸಂಚರಿಸುತ್ತಿದ್ದವೆ. ಈ ಯೋಜನೆಯು ಹೊಸಕೋಟೆಯಿಂದ ಆಂಧ್ರ ಪ್ರದೇಶದ ಗಡಿಯವರೆಗಿನ ಸುಮಾರು ಅರವತ್ತೊಂಬತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿದ್ದು, ಇದರಲ್ಲಿ ವೇಗದ ಸಂಚಾರಕ್ಕಾಗಿ ಸಿಕ್ಸ್ ಲೇನ್ ಮತ್ತು ಲೋಕಲ್ ಸಂಚಾರಕ್ಕಾಗಿ ಎರಡೂ ಕಡೆ ತಲಾ ಎರಡು ಸರ್ವಿಸ್ ಲೇನ್ಗಳನ್ನು ನಿರ್ಮಿಸಲಾಗುತ್ತಿದೆ. ಈ ಹೆದ್ದಾರಿಯು Satellite Town Ring Road S T R R ಮತ್ತು ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇ ಜೊತೆಗೆ ಸಂಯೋಜನೆಗೊಳ್ಳಲಿದೆ, ಅಂದರೆ ಇಂಟಿಗ್ರೇಟ್ ಆಗಲಿದೆ. ನರಸಾಪುರ ಕೈಗಾರಿಕಾ ಪ್ರದೇಶ ಹಾಗೂ ಕೋಲಾರದಲ್ಲಿರುವ ದೇಶದಲ್ಲೇ ಅತಿದೊಡ್ಡ ಟೊಮ್ಯಾಟೊ ಮಾರ್ಕೆಟ್ಟಿನ ಸರಕು ಸಾಗಣೆಗೆ ಈ ಒಂದು ಯೋಜನೆ ಹೊಸ ವೇಗ ನೀಡಲಿದೆ. ಪ್ರಸ್ತುತ ಹೊಸಕೋಟೆ ಟೋಲ್ ಪ್ಲಾಜಾ ದಿನಕ್ಕೆ ನಲವತ್ತೈದು ಸಾವಿರಕ್ಕೂ ಹೆಚ್ಚು ವಾಹನಗಳನ್ನು ನಿರ್ವಹಿಸುತ್ತಿದ್ದು, ಈ ವಿಸ್ತರಣೆಯಿಂದ ಪ್ರಯಾಣದ ಸಮಯ ಗಣನೀಯವಾಗಿ ಉಳಿತಾಯವಾಗಲಿದೆ. ಯಾಕೆಂದರೆ ಟೋಲ್ ಪ್ಲಾಜಾ ಬಳಿ ಹೆಚ್ಚು ಹೆಚ್ಚು ವಾಹನಗಳಿದ್ದಷ್ಟೇ ಇದ್ದಂಗೆ ಟೈಮ್ ಕೂಡ ಜಾಸ್ತಿ ತಗೊಳ್ತದೆ. ಬೆಂಗಳೂರು ಕೋಲಾರ ಹೆದ್ದಾರಿಯನ್ನು ಹತ್ತು ಪಥಗಳ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿ ವಿಸ್ತರಿಸುವ ಈ ಬೃಹತ್ ಯೋಜನೆಯು ಅಧಿಕೃತವಾಗಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸುಮಾರಿಗೆ ವೇಗ ಪಡೆದುಕೊಂಡಿತು. ಈ ಯೋಜನೆಯ ಒಟ್ಟು ಅಂದಾಜು ವೆಚ್ಚ ಸುಮಾರು ಹದಿನೈದು ಸಾವಿರ ಕೋಟಿಗೂ ಅಧಿಕ ಎಂದು ಅಂದಾಜಿಸಲಾಗಿದೆ. ಇದು ಬೆಂಗಳೂರು ಚೆನ್ನೈ ಎಕ್ಸ್ಪ್ರೆಸ್ ವೇನೊಂದಿಗೆ ಸಂಯೋಜಿತವಾಗಿರುವ ವೆಚ್ಚವನ್ನು ಒಳಗೊಂಡಿದೆ. ಈ ಯೋಜನೆಯ ನಿಗದಿತ ಸಂಯಂ ಈ ಈ ಯೋಜನೆಯು ನಿಗದಿತ ಸಮಯಕ್ಕಿಂತ ವಿಳಂಬವಾಗಲು ಪ್ರಮುಖ ಕಾರಣಗಳೆಂದರೆ ಖಾಸಗಿ ಜಮೀನುಗಳ ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿನ ತೊಡಕುಗಳು, ಗುತ್ತಿಗೆದಾರರ ಸಮಸ್ಯೆಗಳು, ಪರಿಸರ ಅನುಮತಿಗಳು ಮತ್ತು ಧಾರ್ಮಿಕ ಕಟ್ಟಡಗಳ ಸ್ಥಳಾಂತರಕ್ಕೆ ಎದುರಾದ ಸಾರ್ವಜನಿಕ ಪ್ರತಿರೋಧ. ಕೆಲವು ಕಡೆಗಳಲ್ಲಿ ಮಣ್ಣಿನ ಗುಣಲಕ್ಷಣಗಳು ಮತ್ತು ಯುಟಿಲಿಟಿ ಸ್ಥಳಾಂತರದ ವಿಳಂಬವೂ ಕಾಮಗಾರಿಯ ವೇಗವನ್ನು ತಗ್ಗಿಸಿವೆ. ಸಂಚಾರ ದಟ್ಟಣೆಯನ್ನು ಸಂಪೂರ್ಣವಾಗಿ ನಿವಾರಿಸಲು ಈ ಹೆದ್ದಾರಿಯ ಉದ್ದಕ್ಕೂ ಪ್ರಮುಖ ಸ್ಥಳಗಳಲ್ಲಿ ಫ್ಲೈಓವರ್ಗಳನ್ನು ನಿರ್ಮಿಸಲಾಗುತ್ತಿದೆ. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ಕಾಟಂನಲ್ಲೂರು ಫ್ಲೈಓವರ್. ಹೊಸಕೋಟೆ ಜಂಕ್ಷನ್ನಲ್ಲಿರುವ ಈ ಎಂಟುನೂರು ಮೀಟರ್ ಉದ್ದದ ಫ್ಲೈಓವರ್ ಈಗಾಗಲೇ ಪೂರ್ಣಗೊಂಡಿದೆ. ಇನ್ನು ನರಸಾಪುರ ನರಸಾಪುರ ಫ್ಲೈಓವರ್ ಕೈಗಾರಿಕಾ ಪ್ರದೇಶದ ದಟ್ಟಣೆಯನ್ನು ನಿಯಂತ್ರಿಸಲು ಇಲ್ಲಿ ಹೊಸ ಫ್ಲೈಓವರ್ ನಿರ್ಮಾಣವಾಗ್ತಿದೆ. ಬಹುತೇಕ ಮುಕ್ತಾಯ ಹಂತದಲ್ಲಿದೆ ಅದು. ಮತ್ತು ಕೆ ಆರ್ ಪುರಂನಿಂದ ಹೊಸಕೋಟೆ ಎಲಿವೇಟೆಡ್ ಕಾರಿಡಾರ್. ಇದು ನಗರದ ಪ್ರವೇಶದ ದ್ವಾರದಲ್ಲಿರುವ ಅತ್ಯಂತ ದಟ್ಟಣೆಯ ಈ ಭಾಗದಲ್ಲಿ ಬೃಹತ್ ಎಲಿವೇಟೆಡ್ ರಸ್ತೆಯನ್ನು ಯೋಜಿಸಲಾಗಿದ್ದು, ಸದ್ಯ ಇದು ಅನುಮೋದನೆಯ ಹಂತದಲ್ಲಿದೆ. ಈ ಬಗ್ಗೆ ಪೂರ್ತಿ ವಿವರಗಳನ್ನು ಪ್ರತ್ಯೇಕ ವಿಡಿಯೋದಲ್ಲಿ ತಿಳಿಸಿದ್ದು, ನೀವು ಲಿಂಕ್ ಒತ್ತಿ ನೋಡಬಹುದು. ಕೋಲಾರ ಮತ್ತು ಮುಳುಬಾಗಿಲು ಬೈಪಾಸ್ ಫ್ಲೈಓವರ್ಗಳು. ಇದು ನಗರದ ಒಳಗೆ ವಾಹನ ದಟ್ಟಣೆ ಪ್ರವೇಶಿಸದಂತೆ ಈ ಭಾಗಗಳಲ್ಲಿ ಸಣ್ಣ ಮತ್ತು ಮಧ್ಯಮ ಗಾತ್ರದ ಫ್ಲೈಓವರ್ಗಳನ್ನು ನಿರ್ಮಿಸಲಾಗಿದೆ. ಈ ಸಂಪೂರ್ಣ ಯೋಜನೆಯು ಜೂನ್ ಎರಡು ಸಾವಿರದ ಇಪ್ಪತ್ತಾರರ ವೇಳೆಗೆ ಪೂರ್ಣಗೊಳ್ಳುವ ನಿರೀಕ್ಷೆ ಇದೆ. ಇದರಿಂದ ಬೆಂಗಳೂರಿನಿಂದ ಕೋಲಾರಕ್ಕೆ ಕೇವಲ ನಲವತ್ತೈದು ನಿಮಿಷಗಳಲ್ಲಿ ಮತ್ತು ಚೆನ್ನೈಗೆ ಮೂರು ಗಂಟೆಗಳಲ್ಲಿ ತಲುಪಲು ಸಾಧ್ಯವಾಗಲಿದೆ. ಇದು ಕೋಲಾರಕ್ಕೆ ಬರುವ ರೈತರ ಒಂದು ಸರಕು ಸಾಗಣೆಗೆ ಹಾಗೂ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದ ಸರಕು ಸಾಗಣೆಗೆ, ಹಾಗೆ ಬೆಂಗಳೂರಿನಿಂದ ತಿರುಪತಿಗೆ ಪ್ರಯಾಣ ಬಯಸುವ ಲಕ್ಷಾಂತರ ಭಕ್ತರಿಗೆ ಬಹಳ ದೊಡ್ಡ ಉಪಕಾರವಾಗಲಿದೆ. ಈ ಆದಷ್ಟು ಬೇಗ ಈ ಯೋಜನೆ ಪೂರ್ಣಗೊಳ್ಳಲಿ ಎಂದು ಆಶಿಸುತ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮತ್ತು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.